ನಮಸ್ಕಾರ. ಇವತ್ತಿನ ದಿನ ಶುಭ ಶುಕ್ರವಾರ. ನಮ್ಮ ಕರ್ನಾಟಕ ಚಲನಚಿತ್ರ ಇಂಡಸ್ಟ್ರಿಗೆ ಬಗ್ಗೆ ಶುಭ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ನಮ್ಮ ಕರ್ನಾಟಕ ರಾಜ್ಯದ ಶ್ರೇಷ್ಠ ನಟರಾದ ವಿಷ್ಣುವರ್ಧನ್ ಅವರು ಬಿ ಸರೋಜಿನಿಯವರಿಗೆ ಕನ್ನಡ ರತ್ನ ಪ್ರಶಸ್ತಿ ನಮ್ಮ ಘನ ಸರ್ಕಾರಿಯ ಘನ ಸರ್ಕಾರ ಘೋಷಣೆ ಮಾಡಿದೆ. ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಹಲವಾರು ವರ್ಷಗಳಿಂದ ದರ ನಿಗದಿಯಲ್ಲಿ ಏಕರೂಪ ದರದಲ್ಲಿ ಇನ್ನೂರು ರೂಪಾಯಿಗೆ ಮೀರಬಾರ್ದು ಅನ್ನೋದು ಒಂದು ನಮ್ಮ ಸರ್ಕಾರ ಇವತ್ತಿನ ದಿನ ಗೆಜೆಟ್ ಹೊರಡಿಸಿದೆ. ಹಾಗಾಗಿ ಇನ್ಮೇಲೆ ಮುಂದಕ್ಕೆ ಎಲ್ಲ ನಮ್ಮ ಕನ್ನಡ ಕರ್ನಾಟಕ ಜನತೆಗೆ ಎಲ್ಲನೂ ಚಿತ್ರಮಂದಿರಗಳಲ್ಲೇ ನೋಡೋಕ್ಕೆ ಒಂದು ಅನುಕೂಲಕರವಾಗಿ ಆಗತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂದರೆ ಒಂದು ಫ್ಯಾಮ್ಲಿ ಬರ್ಬೇಕಾದ್ರೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಗ್ತಾಯಿತ್ತು. ಇವತ್ತಿನ ದರದಲ್ಲಿ ಇನ್ನೂರು ರೂಪಾಯಿ ಏನು ಮಾಡಿದಾರಲ್ಲ, ಅದರಲ್ಲಿ ಎಲ್ಲರೂ ಇಡೀ ಫ್ಯಾಮ್ಲಿ ಎರಡು ಮೂರು ಸಿನಿಮಾ ನೋಡ್ಬೋದು ತಿಂಗಳಲ್ಲಿ. ಹಾಗಾಗಿ ಹೆಚ್ಚಿನ ಜನಗಳು ಚಿತ್ರಮಂದಿರಗಳಿಗೆ ಬರ್ತಾರೆ ಅನ್ನೋದು ನಮ್ಗೆ ನಂಬಿಕೆ ಇದೆ. ಕೆಲವ್ರಿಗೆ ಮಾತ್ರ ಆತಂಕ ಇದೆ, ನೂರಾರು ಕೋಟಿ ಮಾಡಿ ನಾವು ಬಡ್ಜೆಟಲ್ಲಿ ಸಿನಿಮಾ ಮಾಡ್ತಾಯಿದ್ವಿ, ನಮ್ಗೆ ಯಾಕೆ ಸಾಕಾಗತ್ತೆ ಇನ್ನೂರು ರೂಪಾಯಿ ಅನ್ನೋದನ್ನು ಕೆಲವ್ರಿಗೆ ಆತಂಕ ಇದೆ. ದೊಡ್ಡ ದೊಡ್ಡ ನಿರ್ಮಾಪಕರುಗಳಾಗ್ಬೋದು, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋರ್ಗಾಗ್ಬೋದು, ಅವ್ರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಹೆಚ್ಚಿನ ಜನ ನೋಡಿದಾಗ ಸ್ವಲ್ಪ ಡಿಫ್ರೆನ್ಸ್ ಅಂತೂ ಬರ್ಬೋದು. ಏನು ಇವತ್ತು ಐನೂರು ಸಾವಿರ ಅಂತ ರೇಟ್ಗಳಿಟ್ಟು ಒಂದು ಜನ ನೋಡ್ತಾ ಇದ್ರಲ್ಲ, ಅದಕ್ಕೂ ಈಗ ಏನು ಇನ್ನೂರು ರೂಪಾಯಿಯಲ್ಲಿ ಜನ ನೋಡ್ತಾ ಇದ್ರಲ್ಲ, ಅದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಆಗುತ್ತೆ. ಆದರೆ ಹೆಚ್ಚಿನ ಜನ ನೋಡಿದಾಗ ಅಲ್ಲಿ ಸ್ವಲ್ಪ ಹೆಚ್ಚು ಏರ್ಪೇರ್ ಆಗ್ಬೋದು, ಅಷ್ಟು ಬಿಟ್ಟರೆ ಬೇರೆ ಏನು ಹೆಚ್ಚಿನ ವ್ಯತ್ಯಾಸ ಬರೋದಿಲ್ಲ. ನಮ್ಮ ಏನು ಕರ ಚಿತ್ರಮಂದಿರಗಳಿಗೆ ಕರ್ನಾಟಕ ಜನತೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರೋದಕ್ಕೆ ಆಸ್ಪದ ಇದೆ. ಹಾಗಾಗಿ ಇದನ್ನು ನಾವು ಸ್ವಾಗತಿಸ್ತಾ ಇದ್ವಿ. ನಾವು ನಾಳೆನೇ ಸುದ್ದಿಗೋಷ್ಠಿ ಕರೆದು ನಮ್ಮ ಎಲ್ಲರ ಅನಿಸಿಕೆಗಳು ಅವ್ರ ಮುಂದೆ ತಿಳಿಸ್ತೀವಿ. ನಮ್ಮ ಈ ಕರ್ನಾಟಕ ರತ್ನ ಏನು ಬಿರುದು ಬಂದಿದೆಯಲ್ಲ ಅದಕ್ಕೂ ಹಾಗೂ ಏಕರೂಪ ದರ ಇನ್ನೂರು ರೂಪಾಯಿಗೆ ಮೀರೋಂಗಿಲ್ಲವಲ್ಲ, ಅದರ ಬಗ್ಗೆ ಎರಡಕ್ಕೂ ನಾನು ಸುದ್ದಿಗೋಷ್ಠಿ ಕರೀತಾ ಇದ್ವಿ. ನಮ್ಮ ಎಲ್ಲರ ಮಾಜಿ ಅಧ್ಯಕ್ಷರುಗಳು, ಕಮಿಟಿ ಮೆಂಬರ್ಗಳು ಸೇರಿ ಎಲ್ಲರ ಅವರವರ ಅನಿಸಿಕೆಗಳನ್ನ ನಾವು ಸಿಹಿ ಸುದ್ದಿ ಹಂಚ್ಕೊಂಡು ಸಿಹಿ ಹಂಚ್ಕೊಂಡು ಸಂಭ್ರಮಿಸೋಣ ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೂ ನಾನು ತಿಳಿಸೋಕೆ, ನಮ್ಮ ವ್ಯಕ್ತಪಡಿಸೋಕೆ ಒಳ್ಳೆಯ ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಮಸ್ಕಾರ. ಅದು ಸರಿಯಾಗಿ ಓಡ್ ಬಂದಿಲ್ಲ, ಪರವಾಗಿಲ್ಲ.
ಒಂದೇ ನಿಮಿಷ ಫೋಟೋ.